ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರೆ ಅವ್ರ ಹೆಸರು ಬೇಡ, ವಿಷಯ ಏನು ಅಂತ ನೋಡೋದಾದ್ರೆ, ಅಮ್ಮ ಮಗನಿಗೆ ತಂತ್ರ ಮಂತ್ರ ಮಾಟ ಮಂತ್ರ ಮಾಡಿಸಿರ್ತಾರಲ್ಲ, ಅದಕ್ಕೆ ಪರಿಹಾರ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ, ಅದರಿಂದ ಹೊರಬರ್ತಕ್ಕಂಥದ್ದು ಹೇಗೆ ಅಂತ ಬರೆದಿದ್ದಾರೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ಆ ರೀತಿಯಾಗಿ ತಂತ್ರಮಂತ್ರ ಆಗ್ಲಿಕ್ಕೆ ಕಾರಣ ಏನು ಅಂತ ನಾನು ಹೇಳ್ಬಿಟ್ಟಿದ್ದೇನೆ. ಹಾಗಾದ್ರೆ ಅದರಿಂದ ಹೊರಬರ್ಲಿಕ್ಕೆ ಕಾರಣ ಏನು ಮೊದಲು ತಿಳಿಯಿರಿ. ಯಾವ ತಾಯಿ ಇರ್ತಾಳೆ, ಅವಳ ತಾಯಿ ಎಂಬತಕ್ಕಂಥದ್ದೇನಿದೆ, ಅವಳು ತಂದೆ ತಾಯಿ ಗುರುವೂ ಹೌದು. ಒಬ್ಬ ತಾಯಿ ಇರ್ತಕ್ಕಂಥವಳು ತಂತ್ರ ಮಂತ್ರ ಮಾಡಿಸ್ಲಿಕ್ಕೆ ಹೋಗಿರ್ತಾಳೆ ಅಂದ್ರೆ, ಒಂದು ಜೀವನದ ಅಸಹಾಯಕ ಸ್ಥಿತಿ, ಎರಡನೇದು ಉದ್ದಂಡತನ. ಈ ವಿಭಾಗ ಇರುತ್ತೆ. ಉದ್ದಂಡತನ ಇದ್ರೆ ಮನುಷ್ಯನಿಗೆ, ಆ ಹೆಣ್ಣಿಗೆ ದೋಷಾದಿಗಳು ಹುಟ್ಟಿನಿಂದಾನೇ ಬಂದಿರುತ್ತೆ. ಮತ್ತೊಂದು ಸಂಕಟಗಳಿದ್ದಂತಹ ಪಕ್ಷದಲ್ಲಿ, ಅಂತ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಬೇರೆ ಯಾವುದು ದಾರಿ ಇಲ್ಲ ಅಂತ ಹೋಗಿದ್ದಂತಹ ಪಕ್ಷದಲ್ಲಿ ಆ ದಾರಿಗಳು ಯಾಕೆ ಉತ್ಪನ್ನ ಆಯಿತು ಅನ್ನೋದನ್ನ ನೀವು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಾಗಿದ್ದಂತಹ ಸಂದರ್ಭದಲ್ಲಿ ದೋಷ ಇದ್ದಂತಹ ಪಕ್ಷದಲ್ಲಿ ದೋಷಕ್ಕೆ ಪರಿಹಾರ ಮೊದಲನೇದಾಗಿ ಅಮ್ಮನಿಗೆ ಪರಿಹಾರ ಮಾಡ್ಬೇಕಂದ್ರೆ, ಎರಡನೇದಾಗಿ ಅವಳಿಗೆ ಯಾಕೆ ಈ ಅಪನಂಬಿಕೆ ಅಥವಾ ಇತ್ಯಾದಿ ಸಮಸ್ಯೆಗಳೇನು ಬಂದಿದೆ, ಅದಕ್ಕೆ ಕಾರಣ ಏನು, ಅದನ್ನ ಬಗೆಹರಿಸ್ಬೇಕು. ಇದೇನದು ಬಗೆಹರಿದ್ರೆ ಈಗ ಆಗಿರೋ ಸಮಸ್ಯೆ ಏನು ಹೋಗೋದಿಲ್ವಲ್ಲ ಅಂತ ಅನ್ಬೋದು ನೀವು, ಖಂಡಿತ ಹೋಗೋದಿಲ್ಲ. ಆದರೆ ಯಾವಾಗ ನಿಮ್ಮ ತಾಯಿ ಜಾಗೃತಿ ಆಗ್ತಾಳೆ, ನೀವು ಜಾಗೃತಿ ಆಗ್ತೀರಾ ದೋಷದ ಕಾರಣದಿಂದ ನಿಮಗೆ ಆ ಥರ ಗೊತ್ತಿದ್ರೆ, ವಿಶೇಷವಾಗಿ ತಾಯಿ ಮಗನಿಗೆ, ಮಗ ತಾಯಿಗೆ ತಾಂತ್ರಿಕ ಕ್ರಿಯೆಯನ್ನ ಮಾಡಿಸ್ತಾರೆ ಅಂದ್ರೆ ಅದು ಪೂರ್ವಜನ್ಮದ ಲೆಕ್ಕಾಚಾರ ಕೂಡ ಬಂದಿರುತ್ತೆ ಆ ರೀತಿಯಾಗಿ. ಆ ಸಂದರ್ಭ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಜಾತಕ ಕೂಡ ಪರಿಶೀಲನೆ ಮಾಡ್ಕೋಬೇಕು, ನೀವು ಕೂಡ ಪರಿಹಾರ ಮಾಡ್ಕೋಬೇಕು. ವಿಶೇಷವಾಗಿ ನಿಮ್ಮ ಮನದೈವ ಕುಲದೈವದ ಆಚರಣೆಯನ್ನ ನೀವು ಮಾಡಬೇಕು. ಅವರಿಗೆ ಪೂಜೆ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಬೇಕು. ಪರಿಹಾರ ಅಲ್ಲೇ ಮೂಲವಾಗಿ ಸಿಗೋದು. ಒಂದು ನಿಮ್ಮ ಇಷ್ಟದೈವ ಕುಲದೈವ, ಇನ್ನೊಂದು ಪಿತೃಗಳು. ನಿಮ್ಮ ದೋಷ ಪರಿವರ್ತನೆಗೆ ನಿಮ್ಮ ಸಮರ್ಪಣೆ. ಇದಾಯ್ತು. ತಾಯಿ ಆಕೆಗೆ ಸಂಬಂಧಪಟ್ಟಂತೆ ದೋಷ ಇತ್ಯಾದಿಗಳ ಪರಿಶೀಲನೆ ಮತ್ತು ಇರ್ತಕ್ಕಂತಹ ಆ ತಾಂತ್ರಿಕ ಕ್ರಿಯೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಕಾರಣ ಏನು, ಅಪನಂಬಿಕೆ ಇತ್ಯಾದಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಲ್ವ ಅಂತ ಕಾರಣಗಳು, ಅದರ ಪರಿಹಾರ ಮಾಡ್ಕೊಳ್ಳೋದು. ಇಲ್ಲ ಸಮಯ ಮೀರೋಗ್ಬಿಟ್ಟಿದೆ, ಆ ರೀತಿ ಆಗಿಲ್ಲ, ಆಸ್ತಿ ಪಾಸ್ತಿ ಹಂಚಿಕೆ ಆಯಿತು, ಮಕ್ಕಳು ಎಲ್ಲ ದೂರ ಆದರೂ ಹಾಗೆ ಹೀಗೆ ಆಗೋಗಿದೆ, ಈಗ ಹೇಗೆ ಅದನ್ನು ವಿಶ್ವಾಸವನ್ನು ನಾವು ತೆಗೆದುಕೊಳ್ಳೋದು ಕಷ್ಟ ಸಾಧ್ಯ ಇದೆ, ಆತ್ಮಗಳ ಹಾವಳಿ ಇದೆ. ಇಂತಹ ಸಂದರ್ಭಗಳಲ್ಲಿ ನಾವೇನು ಮಾಡೋದು? ಮೊದಲನೇದಾಗಿ ಭಗವಂತನಲ್ಲೇ ಶರಣಾಗಬೇಕು. ನೀವು ಬರುವಾಗ ನಿಮ್ಮದೇ ಆದಂಥ ಸಮಾಜ, ನಿಮ್ಮದೇ ಆದಂಥ ಭೂಮಿ, ನಿಮ್ಮದೇ ಆದಂಥ ಮನೆ, ನಿಮ್ಮದೇ ಆದಂಥ ಜಗತ್ತು, ನಿಮ್ಮದೇ ಆದಂತಹ ಕುಟುಂಬ ವರ್ಗ ಯಾವುದೂ ಇಲ್ಲ.
ಬರಬೇಕಾದ್ರೆ ಹೇಗೆ ಖಾಲಿ ಕೈಯಲ್ಲಿ ಬಂದಿದ್ದೀರೋ ಅದೇ ರೀತಿಯಾಗಿ ತನ್ನನ್ನು ಖಾಲಿಯಾಗಿ ತಿಳಿದು ಬರಬೇಕಾದ್ರೆ ಹೇಗೆ ಬಂದಿದ್ದೀರಾ ಅದೇ ರೀತಿಯಾಗಿ ತನ್ನನ್ನು ತಾನು ಖಾಲಿ ಕೈಯೆಂದು ತಿಳಿದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಭಗವಂತನಲ್ಲಿ ಶರಣಾಗತರಾದರೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಭಗವಂತನಲ್ಲಿ ಶರಣಾಗತರಾದರೆ, ನಿಮ್ಮಲ್ಲಿ ಆ ಬದಲಾವಣೆ ಬಂದರೆ, ಅದು ಮುಂದುವರಿಯುತ್ತಿದ್ದರೆ ಭಗವಂತನ ಕೃಪೆ ಅವಶ್ಯವಾಗಿ ಲಭ್ಯವಾಗುತ್ತೆ. ಎಲ್ಲಿ ಮನಸ್ತಾಪಗಳಾಗಿದ್ದಾವೆ, ಎಲ್ಲಿ ಸಂಬಂಧಗಳು ಹಾಳಾಗಿದ್ದಾವೆ, ಎಲ್ಲಿ ಆಸ್ತಿಪಾಸ್ತಿ ಹಂಚಿಕೆ ಆಗಿದೆ, ಎಲ್ಲಿ ಸಾಮರಸ್ಯ ಹೋಗಿ ವಿರಸ ಉಂಟಾಗಿದೆ, ಎಲ್ಲಿ ಆ ಒಂದು ಪ್ರೀತಿ ವಾತ್ಸಲ್ಯ ಎಂಬತಕ್ಕಂಥದ್ದು ದ್ವೇಷ ಉತ್ಪನ್ನವಾಗಿದೆ, ಅಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಕೆಲವು ದಿನಗಳಲ್ಲಿ ಕೆಲವು ಕ್ಷಣಗಳಲ್ಲಿ ತೊಡೆದು ಹಾಕ್ಬಿಡ್ತಾರೆ, ದೂರ ಮಾಡಿಬಿಡ್ತಾರೆ. ಆದರೆ ನಿಮ್ಮ ಸಮರ್ಪಣೆ, ನಿಮ್ಮ ಆಚರಣೆ ಅವಶ್ಯವಾಗಿ ಬೇಕಾಗುತ್ತೆ. ಭಗವಂತ ಕೊಟ್ಟಿದ್ದೇ ಸಾಕು ಎಂಬ ಭಾವದಲ್ಲಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡ್ರೆ, ದೋಷ ಇತ್ಯಾದಿಗಳ ಪರಿಹಾರ ಮಾಡಿಕೊಂಡ್ರೆ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಹಂತ ಹಂತವಾಗಿ ಈ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಈಗ ತಾಯಿ ಮತ್ತು ಮಗ ಏನಿದೆ, ಆ ವಿಶ್ವಾಸ ಎಲ್ಲ ಹೋಗಿರ್ತಲ್ವ, ನಂಬಿಕೆ ಎಲ್ಲ ಹೋಗಿರ್ತಲ್ವಾ, ಆ ತಾಂತ್ರಿಕ ಕ್ರಿಯೆಯಲ್ಲಿ ಏನೇನಾರು ಮಾಡಿಬಿಟ್ಟಿರ್ತಾರೆ, ಅವರೆಲ್ಲ ಕೂಡ ದಾಳಿಯಾಗಿರ್ತಾರಲ್ವಾ, ಅವ್ರು ಬಿಟ್ಕೊಡ್ತಾರ? ಅವ್ರು ಬಂದು ಎಲ್ಲ ನಿಮ್ಮನೆ ಸೇರ್ಕೊಬಿಟ್ಟಿರ್ತಾರೆ, ನಿಮ್ಮ ಜೀವನ ಸೇರ್ಕೊಬಿಟ್ಟಿದ್ದಾರೆ. ಅವ್ರು ನಿಮ್ಗೆ ನಿಮ್ಮ ತಾಯಿ ಕಾರ್ಯ ಮಾಡಿರ್ಬೋದು, ಸಹಾಯ ಮಾಡಿದ್ದಾರೆ, ಅಥವಾ ನೀವೇ ತಂತ್ರ ಮಾಡ್ಸಿರ್ಬೋದು ತಾಯಿ ಮೇಲೆ, ನಿಮಗೂ ಸಹಾಯ ಮಾಡಿದ್ದಾರೆ. ಈಗ ಅವ್ರು ಆ ಸಹಾಯ ಋಣ ತೀರಿಸ್ಬೇಕಲ್ವ ನೀವು, ಅದೇ ಹೇಗೆ ಅವ್ರು ಹೋಗ್ಬಿಡ್ತಾರೆ? ಇದೆಲ್ಲ ಕೂಡ ಲೆಕ್ಕಾಚಾರ ಇರುತ್ತಲ್ಲ. ಅದಕ್ಕೆ ನೀವೇ ಸ್ವಯಂ ನಾನು ಋಣ ತೀರಿಸ್ತೇನೆ, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೋಗದೆ ಬದಲಿಗೆ ಭಗವಂತನಲ್ಲಿ ಶರಣಾಗಬೇಕು. ಭಗವಂತನ ಲೇಖ ಜೋಖ ಅಂದರೆ ಲೆಕ್ಕಾಚಾರ ಯಾವತ್ತೂ ಕೂಡ ತಪ್ಪಾಗದು. ಅಂಥ ಸಂದರ್ಭದಲ್ಲಿ ನೀವು ಪರಿಹಾರವನ್ನು ಮಾಡ್ಕೋತೀನಿ ಅಂತಂದರೆ ಸ್ವಯಂ ಜ್ಞಾನಿಗಳಾಗಿರ್ಬೇಕು, ಗುರು ಆಗಿರಬೇಕು, ದೈವಬಲ ಬೇಕೇ ಬೇಕು. ಆದಾಗ್ಯೂ ಆ ಸಾಧನೆ ಜಪತಪಗಳನ್ನು ಭಗವಂತನನ್ನೇ ಮಾಡಬೇಕು. ಈಗ ಅದೆಲ್ಲ ನಮ್ಗೆ ಬರೋದಿಲ್ಲ, ನಮ್ಗೆ ಆಗೋದಿಲ್ಲ, ನಮ್ಗೆ ಗೊತ್ತಿಲ್ಲ, ನಾವು ಆಚರಣೆ ಮಾಡಿಲ್ಲ, ನಮಗೆ ಮಾರ್ಗ ಏನಾಗಾದ್ರೆ ಭಗವಂತನಲ್ಲಿ ಸಮರ್ಪಣೆ, ಯಥಾ ಶಕ್ತಿಮತಿ ಪೂಜೆ ಕೈಂಕರ್ಯಗಳ ಜಪತಪಗಳನ್ನು ನೀವು ಮಾಡ್ತಕ್ಕಂಥದ್ದು, ನಿಮ್ಮಿಂದ ಆಗಿರ್ತಕ್ಕಂಥ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ತಕ್ಕಂಥದ್ದು, ಪಾಪ ಪ್ರಜ್ಞೆ ನಿಮಗೆ ಬಂದಿದ್ರೆ ಆಗಲೇ ಪರಿಹಾರ ಮಾಡ್ಕೋಬೇಕು, ಪ್ರಾಯಶ್ಚಿತ್ತಗಳನ್ನು ಮಾಡ್ಕೋಬೇಕು. ಮುಂದೆ ಆ ರೀತಿಯಾದಂಥ ತಪ್ಪುಗಳನ್ನು ಹಾನಿಯನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಬೇರೆಯವರಿಗೆ ಹಾನಿಯನ್ನು ಮಾಡ್ತಕ್ಕಂಥ, ತೊಂದರೆಯನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಅರಿಷಡ್ವರ್ಗಗಳು ನಾನೇನು ಹೇಳಿದೆ, ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ, ಇವುಗಳಿಗೆ ಜಾಗವನ್ನು ಕೊಡಬಾರ್ದು. ಇದ್ದಂತಹ ಪಕ್ಷದಲ್ಲೂ ಅವನ್ನು ನಷ್ಟಗೊಳಿಸಬೇಕು, ಸ್ಥಾನವನ್ನು ಕಿತ್ಕೋಬೇಕು, ದೇಹದಲ್ಲಿದ್ದರೆ ಜೀವನದಲ್ಲಿದ್ದರೆ.
ದೂರೀಕರಿಸ್ಬೇಕಂತ ಸ್ಥಿತಿ ಎಲ್ಲವನ್ನು ಕೂಡ. ಯಾವಾಗ ಜೀವ ಅಂತಹ ವಿಷಯಗಳಿಂದ ದೂರ ಹೋಗುತ್ತೆ ಅಥವಾ ದೂರ ಹೋಗಿಸಿ ತನ್ನನ್ನು ಶುದ್ಧ ಮಾಡ್ಕೊಳ್ಳುತ್ತೆ, ಆಗ ಜೀವ ಬದುಕಲು ಸಾಧ್ಯ ಆಗುತ್ತೆ. ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ನಿಮ್ಮನ್ನು ಬಿಡೋದಿಲ್ಲ. ಹಾಗಾಗಿ ಭಗವಂತನಲ್ಲಿ ನೀವು ಸಮರ್ಪಿತರಾದರೆ ನೀನು ಈಗ ದಾರಿ ಬಿಟ್ಟು ಹೋಗು ಎಂಬತಕ್ಕಂಥ ಆದೇಶವನ್ನು ಕೊಡ್ತಾರೆ. ನೀನು ದಾರಿ ಇಟ್ಕೊಂಡು ಹೋಗು ಅಂತ. ಹೋಗದಿದ್ದರೆ ದಂಡಂ ದಶಗುಣಂ ಭವೆ, ಇದು ಕೂಡ ಮಾಡ್ತಾರೆ. ಹಾಗಾಗಿ ಯಾವುದೇ ಆತ್ಮಗಳಾಗಲಿ ಯಾರೇ ಆಗಲಿ ಯಾರಿಗೂ ತೊಂದರೆ ಕೊಡ್ತಕ್ಕಂಥದ್ದಕ್ಕೆ ಅಧಿಕಾರ ಇಲ್ಲ, ಯಾರು ತಂದಿಲ್ಲ ಆ ಅಧಿಕಾರವನ್ನು. ಎಲ್ಲ ಬಂದಿರೋದು ಮನುಷ್ಯ ಜೀವನ ಹೇಗಿರುತ್ತೆ ಆಚರಣೆ ಮಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು. ಹಾಗಾಗಿ ಯಾರು ಯಾರಿಗೂ ತೊಂದರೆ ಕೊಡ್ತಕ್ಕಂಥ ಅಧಿಕಾರವನ್ನು ಯಾರು ಕೂಡ ಸ್ವಯಂ ತಂದಿಲ್ಲ, ಅವ್ರಿಗಿಲ್ಲ. ಭಗವಂತ ಕೂಡ ಯಾರಿಗೂ ತೊಂದರೆ ಕೊಡೋದಿಲ್ಲ, ಭಗವಂತನ ಗುಣನೇ ಅಲ್ಲ ಅದು ತೊಂದರೆ ಕೊಡೋದು. ಹಾಗಾಗಿ ಆತ್ಮಗಳಿಗೆ ಎಲ್ಲಿಂದ ಬರಬೇಕು? ಅದು ಬಂದರೆ ಹೇಗೆ ಸರಿ? ಆತ್ಮಗಳಿಗೆ ಬಂದರೆ ಹೇಗೆ ಸರಿ? ಬರಬಾರ್ದು. ಹಾಗಾಗಿ ಮನುಷ್ಯನಿಗೂ ಬರಬಾರ್ದು, ಆತ್ಮಗಳಿಗೂ ಕೂಡ ಬರಬಾರ್ದು. ಇಂಥ ಸಂದರ್ಭದಲ್ಲಿ ನೀವು ಶರಣಾಗತಾಗಿ ನಿಮ್ಮ ತಪ್ಪುಗಳನ್ನು ಕ್ಷಮೆ ಕೇಳಿಕೊಂಡ್ರೆ ಆಗ ತಾಯಿ ವಾತ್ಸಲ್ಯ ಪ್ರೀತಿ ಲಭ್ಯ ಆಗುತ್ತೆ, ನಿಮ್ಮಲ್ಲಿ ಆಗಿರ್ತಕ್ಕಂಥ ಮನಸ್ತಾಪಗಳು ದೂರ ಆಗ್ತವೆ, ವಿಷಯಗಳು ಗೊತ್ತಾಗುತ್ತೆ, ಈ ಒಂದು ಆಧ್ಯಾತ್ಮಿಕ ವಿಚಾರಗಳು ನಿಮಗೆ ತಿಳಿಯುತ್ತೆ. ಹೇಳ್ತಾರಲ್ವ, ಸತ್ತಾಗೇನು ಹೊತ್ಕೋಗೋದಿಲ್ಲ, ಇರೋವರೆಗೆ ಬದುಕಬೇಕು ಹಾಗೆ ಹೇಳ್ತಾರಲ್ವ, ಆ ರೀತಿಯಾದಂಥ ಜ್ಞಾನ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪುಗಳ ಬಗ್ಗೆ ನಿಮಗೆ ತಿಳಿಯುತ್ತೆ, ಅದಕ್ಕೆ ಪರಿಹಾರ ಲಭ್ಯ ಆಗುತ್ತೆ, ಧಾರ್ಮಿಕ ಆಚರಣೆಗಳು ಲಭ್ಯ ಆಗುತ್ತೆ. ಸಂಸಾರದಲ್ಲಿ ಒಡಕು ಉಂಟಾಗಿದ್ರೆ ಅದು ಸರಿ ಹೋಗುತ್ತೆ. ಕುಟುಂಬದಲ್ಲಿ ಆ ರೀತಿಯಾಗಿ ಆಸ್ತಿ ಪಾಸ್ತಿ ಹಂಚಿಕೆ ಆಗಿದ್ರೆ ಅದು ಸಕಾರಾತ್ಮಕವಾಗಿ ಎಲ್ಲರೂ ಕೂಡ ಇದ್ದಂತಹ ಒಂದು ತುತ್ತನ್ನ ಹಂಚಿ ತಿನ್ನುವ ಭಾವ ಬರುತ್ತೆ. ಧಾರ್ಮಿಕ ಆಚರಣೆಗಳಿಗೆ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ಈ ರೀತಿಯಾಗಿ ನಿಮಗೆ ತಾಂತ್ರಿಕ ಕ್ರಿಯಾದಿಗಳನ್ನ ತಾಯಿ ಮಾಡಿಸಿದ್ರೆ ಆಗ ಆಕೆಗೂ ಕೂಡ ಪರಿಹಾರ ಎಂಬತಕ್ಕಂಥದ್ದು ಬರಬೇಕು. ನಿಮ್ಮಿಬ್ಬರಲ್ಲಿ ಪಶ್ಚಾತ್ತಾಪ ಆಗಿ ಭಗವಂತನಲ್ಲಿ ಶರಣಾಗಬೇಕು. ಅದಕ್ಕೆ ಮುಖ್ಯ ಅವರ ದೋಷ, ಅವ್ರಿಗೆ ಗೊತ್ತಿಲ್ಲದ್ರೆ ಅವ್ರು ಮಾಡಿಸ್ಕೊಳ್ದೋದ್ರು ನೀವು ಮಾಡಿಸ್ಬೇಕು, ಯಾರು ಜಾಗೃತಿಯಾಗಿದ್ದೀರಿ ಅವರು. ಆಗ ಅವ್ರ ದೋಷ ನಿವಾರಣೆ ಆದ್ರೆ ಅವ್ರು ಬದಲಾಗ್ಬಿಡ್ತಾರೆ. ಈ ಮನುಷ್ಯ ಏನು ಸ್ವಯಂ ತನ್ನನ್ನು ಹೇಗೆ ಬೇಕಾಗಿ ನಡ್ಸ್ಕೊಳ್ಳಿಕ್ಕೆ ಇಲ್ಲ, ಅದೊಂದು ಹತ್ತಿಯಂತೆ ಹೇಗೆ ಬೇಕಾದ್ರೆ ರಚನೆ ಮಾಡುವುದು. ವಿಷಯಗಳನ್ನು ಕೊಟ್ಟು ಸಾಕು, ಕ್ರೋಧ ಮಾಡ್ಕೊಂಡು ಹ್ಞೂ ಅಂತ, ದುಃಖ ಮಾಡ್ಕೊಂಡು ಹ್ಞೂ ಅಂತ ಹೇಳೋದು, ಮಾತನಾಡಿ ನಗು ಅಂದ್ರೆ ಆಹಾ ಅನ್ನೋದು. ಏಕೆ ಹತ್ತಿಯಂತೆ ಯಾವ ರೀತಿ ಬೇಕಾದ್ರೆ ರಚಿತವಾಗ್ಬಿಡುತ್ತೆ. ಹಾಗಾಗಿ ಭಗವಂತ ರಚನೆ ಮಾಡ್ತಾನೆ. ನೀವು ಅವ್ರ ದೋಷಗಳನ್ನು ನಿವಾರಣೆ ಮಾಡಬೇಕು, ಇಬ್ಬರು ಹೋಗಿ ಭಗವಂತನ ಸಮರ್ಪಿತರಾಗಬೇಕು, ನಮ್ಮಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ. ಯಾವಾಗ ಪಶ್ಚಾತ್ತಾಪ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡ್ಕೋತೀರ, ಪೂಜಾ ಕೈಂಕರ್ಯಗಳನ್ನ ನೀವು ಮಾಡ್ಕೋತೀರ ಅಂತ ಸಮಸ್ಯೆಗಳು ದೂರ ಆಗ್ತಾವೆ. ದೂರ ಆಗದೇ ಇರ್ತಕ್ಕಂಥ ಸಮಸ್ಯೆ ಯಾವುದಿಲ್ಲ. ಭಗವಂತ ಈ ಒಂದು ಸೃಷ್ಟಿಯನ್ನು ಮಾಡಿದ್ದಾರೆ ಅಂದ್ರೆ ಅದೇನು ಸಮಸ್ಯೆ ಉತ್ಪನ್ನ ಆಗುತ್ತೆ, ಅದಕ್ಕೆ ಪರಿಹಾರವನ್ನು ಜೊತೆ ಜೊತೆಗೆ ರೆಡಿ ಮಾಡಿಕೊಟ್ಟಿದ್ದಾರೆ.
ಈಗ ಪರಿಹಾರ ಆಗುತ್ತೆ. ಭಗವಂತನ ಸಮರ್ಪಣೆ ಆಗಿ ತಾಂತ್ರಿಕ ದೋಷ ಇತ್ಯಾದಿಗಳ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಹೋಪ್ ಕಳ್ಕೋಬಾರ್ದು, ನಿರಾಸೆಗೆ ಒಳಗಾಗಬಾರ್ದು. ನಮ್ದೆಲ್ಲ ಹೋಗ್ಬಿಡ್ತು ಅನ್ಬೇಡಿ, ಆ ಥರ ಏನೂ ಇಲ್ಲ. ನೀವು ಬರುವಾಗ ಏನು ತಂದಿಲ್ಲ, ನೀವು ಹೋಗೋಗ್ಲು ಖಾಲಿ ಕೈ. ಹಾಗಾಗಿ ಇಲ್ಲೇನಿರ್ತೈತೆ ಸಿಕ್ಕಿದೆ, ಆಗಿದೆ, ಓದ್ತಾ ಇದೆ. ಇದೆಲ್ಲರ ಜೀವನದಲ್ಲೂ ನಡೆಯುತ್ತೆ. ನಾನೊಬ್ಬನೇ ಸ್ಪೆಷಲ್, ನಾನೊಬ್ಬಳೇ ಸ್ಪೆಷಲ್ ಈ ರೀತಿಯಾಗಲ್ಲ, ಇಡೀ ಜಗತ್ತಿನಾದ್ಯಂತ ನಡೀತಾ ಇದೆ. ಹಿಂದೆ ಎಷ್ಟು ಜನ ಹುಟ್ಟಿದ್ರು ಅವ್ರ ಜೊತೆನೂ ನಡೆದಿದೆ, ಈಗ ಯಾರಿದ್ದಾರೆ ಅವ್ರ ಜೊತೆ, ಮುಂದೆ ಯಾರು ಹುಡ್ತಾರೆ ಅವ್ರ ಜೊತೆನೂ ನಡೀತೆ. ಇದೊಂದು ರೀತಿಯಾಗಿ ಆಟೋಟದ ಜೀವನ. ಇದರಲ್ಲಿ ಯಾವಾಗ ಸೋತರು ಯಾವಾಗ ಗೆದ್ರೂ ಕೂಡ ಅದೇನಿಲ್ಲ ಆಟ, ಬಿಡು ಅದರಲ್ಲಿ ಏನಿದೆ ಅಂತ ಹೇಳುವ ಹಾಗೆ ಅನ್ಕೋಬೇಕು ಜೀವನನೂ ಕೂಡ. ಓ ಆಗ ನಡೀತಾ ಅಂದ್ಕೊಂಡ್ರೆ ಮುಂದಕ್ಕೆ ಕಾದಿದೆ ಅಂತ ಅರ್ಥ, ಗಂಡಾಂತರ. ಹಾಗಾಗಿ ಹಿಂದೇನು ನಡೀತು ಅದನ್ನೆಲ್ಲ ಬಿಡಬೇಕು. ಒಂದೇ ಸಕಾರಾತ್ಮಕವಾಗಿ ನಡೀಲಿಕ್ಕೆ ಪರಿವರ್ತಿತರಾಗಬೇಕು. ಇಲ್ಲ ಆ ಭಾವ ಇಟ್ಕೊಂಡ್ರೆ ದೂಷಿತ. ನೀವು ಕಾಣದಿರ್ತಕ್ಕಂಥ ಶತ್ರುಗಳು ಯಾರು ಇರ್ತಾರಲ್ಲ ಅವ್ರು ಬರ್ತಾರೆ, ಕ್ರೋಧ, ತೊಂದರೆ ಕೊಡತಕ್ಕಂಥ ಭಾವ, ಮೋಸ, ವಂಚನೆ ಇತ್ಯಾದಿ ಮಾಡ್ತಕ್ಕಂಥವ್ರೆ ದೇಹ ಇಲ್ದಲೆ ಒದಾಡ್ತಾ ಇದ್ದಾರೆ. ಯಾರ ದೇಹದಲ್ಲಿ ಜಾಗ ಸಿಗ್ತೈತೆ ಅವ್ರ ಜಾಗದಲ್ಲಿ ತಮ್ಮ ಪಕ್ಷ ಸ್ಥಾಪನೆ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಸಕಾರಾತ್ಮಕವಾಗಿರಿ. ಇಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ. ಭಗವಂತನ ಸಮರ್ಪಿತರಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ನಂತರದಲ್ಲಿ ತಾಯಿ ಮಗನಿಗೆ ಮಾಡಿದ್ರು, ಮಗ ತಾಯಿಗೆ ಮಾಡಿದ್ರೂ ಕೂಡ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆಗೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಾಣು ಇರ್ತಾವಲ್ಲ, ಅವಾಗ ಆಗ್ತಾ ಇರ್ತದೆ, ಅದನ್ನು ತೊಡ್ಕೋಬೇಕಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.